Hi, hello friends, welcome back to Jai Maruti Creations. ಈ ಸೀಸನ್ ಜನಗಳು ಗಿಲ್ಲಿ ಅವರಿಗೆ ವೋಟ್ ಮಾಡ್ತಾ ಇರೋದು ನೋಡಿದ್ರೆ ಈ ಸೀಸನ್ ಗಿಲ್ಲಿನೇ ಗೆಲ್ಲೋದು ಪಕ್ಕ ಅನಿಸುತ್ತೆ. ಯಾಕಂದ್ರೆ ನಿರೀಕ್ಷೆಗೂ ಮೀರಿ ಜನಗಳು ಈ ಸೀಸನ್ ಗಿಲ್ಲಿ ಅವರಿಗೆ ವೋಟ್ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ನಂಬಲೇಬೇಕು. ಇನ್ನು ಈ ಸೀಸನ್ ಫಿನಾಲೆಗೆ ತಲುಪಿರುವ ಆರು ಜನ ಸ್ಪರ್ಧಿಗಳಿಗೆ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಗಳು ಜನಗಳು ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, 100%ಲ್ಲಿ 70% ಅಷ್ಟು ಜನ ಗಿಲ್ಲಿ ಅವರಿಗೆ ವೋಟ್ ಮಾಡ್ತಾ ಇದ್ದಾರಂತೆ. ಇನ್ನು 12% ಅಷ್ಟು ಜನ ರಕ್ಷಿತಾ ಶೆಟ್ಟಿ ಅವರಿಗೆ ವೋಟ್ ಮಾಡ್ತಾ ಇದ್ದಾರಂತೆ. ಇನ್ನು 8% ಅಷ್ಟು ಜನ Ashwini gowda ಅವರಿಗೆ ವೋಟ್ ಮಾಡ್ತಾ ಇದ್ದಾರಂತೆ. ಇನ್ನು 5% ಅಷ್ಟು ಜನ ರಘು ಅವರಿಗೆ ವೋಟ್ ಮಾಡ್ತಾ ಇದ್ದಾರಂತೆ. ಇನ್ನು ಉಳಿದ 5% ಅಷ್ಟು ಜನ ಧನುಷ್ ಅವರಿಗೆ ಮತ್ತೆ ಕಾವ್ಯ ಅವರಿಗೆ ವೋಟ್ ಮಾಡ್ತಾ ಇದ್ದಾರಂತೆ. ಈ ವೋಟಿಂಗ್ ರಿಸಲ್ಟ್ ನೋಡಿದ್ರೆ ಈ ಸೀಸನ್ ಗಿಲ್ಲಿ ಗೆಲ್ಲೋದು ಪಕ್ಕ. ಇನ್ನು ಫಸ್ಟ್ ರನ್ನರ್ ಅಪ್ ಯಾರಾಗ್ತಾರೆ ಅನ್ನೋದೇ ಒಂದು ಕ್ವಶನ್ ಮಾರ್ಕು. ಯಾಕಂದ್ರೆ ಫಸ್ಟ್ ರನ್ನರ್ ಅಪ್ ಸ್ಥಾನಕ್ಕೆ Ashwini gowda ಅವರಿಗೆ ಮತ್ತೆ ರಕ್ಷಿತಾ ಶೆಟ್ಟಿ ಅವರಿಗೆ ಸ್ವಲ್ಪ ಫೈಟ್ ಇದೆ. ಯಾಕಂದ್ರೆ ಈಗ ನಾನು ಹೇಳಿರುವ ವೋಟಿಂಗ್ ರಿಸಲ್ಟ್ ಪ್ರಕಾರ ಇವರಿಬ್ಬರಿಗೆ 2% ಡಿಫ್ರೆನ್ಸ್ ಇರೋದು. ಇದು ಚೇಂಜ್ ಆದರೂ ಆಗಬಹುದು. ಯಾಕಂದರೆ ಭಾನುವಾರ ಬೆಳಗ್ಗೆ 10 ಗಂಟೆವರೆಗೂ ಕೂಡ ಇನ್ನೂ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ, ವೋಟ್ ಮಾಡಬಹುದು. ಇನ್ನು ಯಾರೆಲ್ಲ ವೋಟ್ ಮಾಡಿಲ್ಲ, ದಯವಿಟ್ಟು ನಿಮ್ಮ ನೆಚ್ಚಿನ ಸ್ಪರ್ಧಿಗೆ ವೋಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.